5 ಗ್ಯಾರಂಟಿ ಯೋಜನೆಗಳಲ್ಲೀಗ ಅಪಸ್ವರ, ಇನ್ನು ಮುಂದೆ ಗ್ಯಾರಂಟಿ ಯೋಜನೆ ಬಡವರಿಗೆ ಮಾತ್ರ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಹೋಗಿದ್ದೀನಿ. ಅದು ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಗ್ಯಾರಂಟಿ ಯೋಜನೆಗಳಲ್ಲಿ ಇತ್ತೀಚೆಗೆ ಅಪಸ್ವರಗಳು ಬರ್ತಾ ಇದಾವೆ, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೆ. ಆದ್ರೆ ಇವತ್ತು ಕೆಲವು ಜನ ಏನು ಸರ್ಕಾರದ ಮಟ್ಟದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೋ ಆ ಹಿನ್ನೆಲೆಯಲ್ಲಿ ನಿಮ್ ಜೊತೆ ಆ ವಿಚಾರವನ್ನ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ಅದಕ್ಕೂ ಮುನ್ನ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ಗ್ಯಾರಂಟಿಗಳದೇ ಸುದ್ದಿ, ಜೊತೆಗೆ ಅಲ್ಲಲ್ಲಿ ಅಪಸ್ವರಗಳು ನಾವೆಲ್ಲ ಕೇಳ್ದಾಗೆ. ಆದ್ರೆ ಇವತ್ತಿಗೆ ಎಲ್ಲೋ ಒಂದ್ ಕಡೆ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಹೇಳಿಕೆ ನೀಡಿದ್ದಾರೆ, ಇನ್ನು ಮುಂದೆ ಗ್ಯಾರಂಟಿಗಳು ಬಡವರಿಗೆ ಮಾತ್ರ ಅಂತ. ಹಾಗಾದ್ರೆ ಯಾವ ತರದಲ್ಲಿ ಬಡವರಿಗೆ ಈ ಗ್ಯಾರಂಟಿ ಯೋಜನೆಗಳನ್ನ ತಲುಪಲಾಗುತ್ತೆ ಅಂತ ನೋಡೋದಾದ್ರೆ ಅವರ ಹೇಳಿಕೆಯ ಪ್ರಕಾರ ನಾವು ಹೇಳ್ತಿದ್ದಾರೆ, ಇನ್ ಮುಂದೆ ನಾವು ಒಂದು ಪರಿಷ್ಕರಣೆಯನ್ನು ಮಾಡ್ತೀವಿ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು ಈ ಯೋಜನೆಗಳ ಲಾಭ ಪಡೀತಾ ಇದ್ದಾರೋ ಅವರಲ್ಲಿ ಯಾರು ಬಡವರಾಗಿದ್ದಾರೋ, ಅಂದ್ರೆ BPL card ನ ಹೊಂದಿದಾರೋ ಆ ಮಾನದಂಡವನ್ನು ಇಟ್ಕೊಂಡು ಮುಂದೆ ಅವರಿಗೆ ಈ ಭಾಗ್ಯಗಳ ಅಥವಾ ಯೋಜನೆಗಳ ಫಲವನ್ನ ಕೊಡ್ಲಿಕ್ಕೆ ನಾವು ಮುಂದಾಗ್ತೀವಿ ಅಂತಕ್ಕಂತ ಹೇಳಿಕೆಯನ್ನ ನೀಡಿದ್ದಾರೆ. ಹಾಗಾದ್ರೆ ನಾವೆಲ್ಲ ಇದು ಒಂಥರದಲ್ಲಿ ಸರಿ ಅಂತ ಹೇಳ್ಬೋದು. ನಮ್ಮಲ್ಲಿ ಎರಡು ವರ್ಗ ಸೃಷ್ಟಿಯಾಗಿದೆ. ಅದ್ಯಾವ್ದಪ್ಪ ಅಂತ ಹೇಳಿದ್ರೆ, ಒಂದು ಗ್ಯಾರಂಟಿ ಯೋಜನೆಗಳಿಗೆ ಅವ್ರೇನ್ ಮನೆಯಿಂದ ದುಡ್ಡು ಕೊಡ್ತಾರಾ, ನಮ್ ದುಡ್ಡು ಕೊಡ್ತಾ ಹೋಗ್ತಿದ್ದಾರೆ, ಕೊಡ್ಲಿ ಬಿಡು ಅಂತಕ್ಕಂಥದ್ದು. ಇನ್ನೊಂದು, ಗ್ಯಾರಂಟಿ ಯೋಜನೆಗಳಿಗೆ ಹೀಗೆ ಸಾರ್ವಜನಿಕರ ದುಡ್ಡನ್ನ ಎಲ್ಲೋ ಒಂದ್ ಕಡೆ ಸಾರ್ವಜನಿಕ ಮತ್ತೆ ಕೊಡ್ತೀನಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟು ಹಾಗೆ ನಾವು ಖರ್ಚು ಮಾಡ್ತಾ ಹೋದ್ರೆ ಈ ರಾಜ್ಯದ ಅಭಿವೃದ್ಧಿಗಳಿಗೆ ಹೇಗೆ ಖರ್ಚನ್ನ ಮಾಡುವುದು, ಬೊಕ್ಕಸಕ್ಕೆ ಎಲ್ಲಿಂದ ಹಣ ಬರುತ್ತದೆ ಅಂತಕ್ಕಂಥ ಮತ್ತೊಂದು ವಾದ ಮತ್ತೊಂದು ವರ್ಗದಲ್ಲಿ ಸೃಷ್ಟಿಯಾಗಿದೆ. ಈ ಎರಡು ವರ್ಗದ ವಾದವೂ ಕೂಡ ಎಲ್ಲೋ ಒಂದ್ ಕಡೆ ಸರಿ ಅನಿಸುತ್ತೆ. ಆದರೆ ಎರಡೂ ವರ್ಗದ ವಾದವನ್ನ ತೆಗೆದುಕೊಂಡು ಚರ್ಚೆ ಮೂಲಕ ನಾವೇನಾದ್ರೂ ಚರ್ಚೆ ಮಾಡಿ ಒಂದು ಫೈನಲ್ಗೆ ಬರುವಂತ ಸಂದರ್ಭದಲ್ಲಿ ನಮ್ಗೆ ಕೆಲವು ಹಿಂಟ್ಸ್ಗಳು ಸಿಗ್ತವೆ, ಅವುಗಳನ್ನ ನಾವು ನೋಡ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಅದಕ್ಕೂ ಮುನ್ನ ಕಾನೂನು ಸಚಿವರಾದಂತಹ HK Patil ಅವರು ಹೇಳಿರ್ತಕ್ಕಂತ ಒಂದು ಹೇಳಿಕೆಯನ್ನ ತೆಗೆದುಕೊಳ್ಳೋಣ.
ಅವ್ರು ಹೇಳಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸೋದು ಖಂಡಿತ, ಅದರಲ್ಲಿ ಸರ್ಕಾರದ ಯಾವುದೇ ಸಚಿವರ ಅಪಸ್ವರ ಇಲ್ಲ, ಮುಂದುವರಿಸ್ತವೆ. ಬಹುತೇಕವಾಗಿ ಸಿಎಂ ಅವರು, DCM ಅವರು, ಮತ್ತೆ ಲಕ್ಷ್ಮಿ ಹೆಬ್ಬಾಳ್ ಅವರು, ಹೀಗೆ ಹಲವಾರು ಜನ ಗ್ಯಾರಂಟಿ ಯೋಜನೆಗಳನ್ನ ನಾವು ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ ಅಂತಕ್ಕಂತ ಹೇಳಿಕೆನ ಕೊಡ್ತಾ ಬರ್ತಿದ್ದಾರೆ. ಅದರ ನಡುವೆ ಫೈಲ್ ಅಂತಕ್ಕಂತ ಒಂದು ಸಂಸ್ಥೆ RTI ಮೂಲಕ ಒಂದು ಮಾಹಿತಿಯನ್ನ ಹೊರಹಾಕಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರದಲ್ಲಿ ಈಗ ಹಣ ಇಲ್ಲ. ಸಿಎಂ ಅವರು, DCM ಅವರು ಮತ್ತೆ ಇನ್ನೇ ಯಾರ ಆಗ್ಬೋದು, ಯಾವ್ದಾದ್ರು ಅಭಿವೃದ್ಧಿ ಕಾರ್ಯಗಳಿಗೆ ಇಷ್ಟು ಹಣ ಬೇಕು ಅಂತ ಕೇಳಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಈಗ ಹಣ ಇಲ್ಲ, ಹಣ ಕೊಡೋದಕ್ಕೆ ಈಗ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಬೊಕ್ಕಸದಲ್ಲಿ ಹಣ ಇಲ್ಲ ಅಂತಕ್ಕಂತ ಹೇಳಿಕೆಗಳ ಕೊಡ್ತಿದೆ ಎಂಬುದಾಗಿ ಮಾಹಿತಿಯನ್ನ ಹೊರಹಾಕಿದೆ. ಅದನ್ನ ನಾನು ಮತ್ತೊಂದು ವಿಡಿಯೋ ಮೂಲಕ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ನನ್ನ ಚಾನೆಲ್ ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನೇ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಮತ್ತೆ HK Patil ಅವರ ಮಾತಿಗೆ ಬರೋದಾದ್ರೆ, ಅವರು ಹೇಳಿದರೆ ಸರ್ಕಾರದ ಮಟ್ಟದಲ್ಲಿ ಈಗ 5 ಗ್ಯಾರಂಟಿಗಳಿಗೆ ಖರ್ಚಾಗ್ತಿರ್ತಕ್ಕಂತ ಹಣ ಸಾಮಾನ್ಯವನಲ್ಲ, ಅದು 50,000 ಕೋಟಿ ಹಣಗಳು ಖರ್ಚಾಗ್ತಾ ಬರ್ತಾ ಇದಾವೆ, ಇದೇನು ಸಾಮಾನ್ಯವಾದ ಖರ್ಚಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಸರಿ, ಇನ್ನು ಈ ಎರಡು ವರ್ಗದ ವಾದವನ್ನ ಮುಂದುವರಿಸೋದಾದ್ರೆ, ಎಲ್ಲ ಒಂದ್ ಕಡೆ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಬೇಕಾಗತ್ತೆ, ಇದು ಸರ್ಕಾರದ ಹಣ ಏನಲ್ಲ, ಪಬ್ಲಿಕ್ ಹಣ ಸರ್ಕಾರ ತೆಗೆದುಕೊಂಡು ಕೊಡ್ತಾ ಇದೆ ಅಂತಕ್ಕಂತ ಹಿನ್ನೆಲೆಯಲ್ಲಿ ವಾದಗಳು ಮುಂದುವರಿತಾ ಇರ್ಬೇಕಾದ್ರೆ, ಸರ್ಕಾರ ಒಂದ್ ಕಡೆ ನಾವು ಕುಟುಂಬಗಳನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡ್ತಾ ಇದೀವಿ ಅಂತಕ್ಕಂತ ಹೇಳಿಕೆಗಳನ್ನ ಕೊಡ್ತಾ ಇದೆ. ಮತ್ತೆ ಇದು ಸರ್ಕಾರದ ದುಡ್ಡಲ್ಲ, ನಾವು ಕೊಟ್ಟಂತ ದುಡ್ಡು ಸರ್ಕಾರ ನಮ್ಗೆ ಕೊಡ್ತಾ ಇದೆ ಅಂತಕ್ಕಂತ ಒಂದು ಹೇಳಿಕೆ. ಹೀಗೆ ಹೇಳುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಇದು ಸಾರ್ವಜನಿಕರ ಹಣ ಅನ್ನುವಂತ ಸಂದರ್ಭದಲ್ಲಿ, ಸಾರ್ವಜನಿಕರಿಗೆ ಅದು ಬರ್ತಾ ಇದೆ ಅನ್ನುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಯೋಚನೆಯನ್ನ ಮಾಡ್ಬೇಕಾಗಿದ್ದು, ಸಾರ್ವಜನಿಕರ ಹಣ ಸಾರ್ವಜನಿಕರಿಗೆ ಬರ್ಬೇಕು ಖಂಡಿತ, ಆದ್ರೆ ಯಾವ ತರದಲ್ಲಿ ಬರ್ಬೇಕು, ಯಾವಾಗ ಸಾರ್ವಜನಿಕರಿಗೆ ಹಣವನ್ನ ಖರ್ಚು ಮಾಡ್ಬೇಕು, ಯಾವುದಕ್ಕಾಗಿ ಖರ್ಚು ಮಾಡ್ಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಪ್ರಶ್ನೆ ಆಗುತ್ತೆ. ಇಲ್ಲಿ ಸಾರ್ವಜನಿಕರ ಹಣವನ್ನ ರಾಜ್ಯದಲ್ಲಿ ಸಾರ್ವಜನಿಕರಿಗೆ ಖರ್ಚು ಮಾಡ್ಬೇಕು ಅಂದ್ರೆ ಮತ್ತೆ ಸಾರ್ವಜನಿಕರಿಗೆ ಜೇಬಿಗೆ ತುಂಬಿಸ್ಬೇಕು ಅಂತೇನು ಇಲ್ಲ. ಸಾರ್ವಜನಿಕರಿಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನ ಅಭಿವೃದ್ಧಿಪಡಿಸೋದು ಕೂಡ ಸಾರ್ವಜನಿಕರಿಗೆ ಖರ್ಚು ಮಾಡತಕ್ಕಂತ ಹಣ ಆಗಿರುತ್ತೆ. ಯಾಕಂತ ಹೇಳಿದ್ರೆ, ಒಂದು ಊರಲ್ಲಿ ಒಂದು ಗ್ರಾಮದಲ್ಲಿ ಒಂದು ರಸ್ತೆ ಇಲ್ಲ, ಒಂದು ಕರೆಂಟ್ ಸೌಲಭ್ಯ ಇಲ್ಲ, ಕುಡಿಯುವ ನೀರಿನ ಸೌಲಭ್ಯ ಇಲ್ಲ, ಕೆರೆಗಳಲ್ಲಿ ನೀರಿಲ್ಲ, ಹೀಗೆಲ್ಲಾ ಸಮಸ್ಯೆಗಳಿದ್ದಾವೆ.
ಅಂತ ನೋಡುವಂತ ಸಂದರ್ಭದಲ್ಲಿ ಅಲ್ಲಿ ಕುಡಿಯುವ ನೀರಿನ ಯೋಜನೆ ಮಾಡ್ತಕ್ಕಂಥದ್ದು, ರಸ್ತೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಕರೆಂಟ್ ಸೌಲಭ್ಯಗಳನ್ನ ನೀಡ್ತಕ್ಕಂಥದ್ದು. ನಾನು ಮೊನ್ನೆ ತಾನೇ ಒಂದು ವಿಚಾರವನ್ನ ಕೇಳಿದೆ, ಉತ್ತರ ಕರ್ನಾಟಕದ ಒಂದು ಊರಲ್ಲಿ ಇವತ್ತಿಗೂ ಕೂಡ ಕರೆಂಟ್ ಇಲ್ಲ, ಮಕ್ಕಳುಗಳು ಬುಡ್ಡಿ ದೀಪದಲ್ಲಿ ಓದ್ತಾ ಇದ್ದಾವೆ. ಹಾಗಾದ್ರೆ ಹಣವನ್ನ ತುಂಬಿಸಿದ್ರೆ ಅವರು ಕರೆಂಟ್ ಅನ್ನ ಪಡ್ಕೊಳಕ್ಕಾಗತ್ತಾ? ಇದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಸಾರ್ವಜನಿಕರ ಹಣವನ್ನ ಖರ್ಚು ಮಾಡೋದು ಸರ್ಕಾರದ ಉತ್ತಮ ಜವಾಬ್ದಾರಿ ಕೆಲಸ ಆಗಿರುತ್ತೆ. ಇದನ್ನು ಕೂಡ ಮಾಡ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಹೀಗೆ ಯಾವ ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರದ ಹಣವನ್ನ ನಾವು ಖರ್ಚು ಮಾಡಬೇಕು ಅಂತ ನಾವು ಯೋಚನೆ ಮಾಡಿ ಸರ್ಕಾರಕ್ಕೆ ಹೇಳಿಕೆಗಳನ್ನ ಕೊಡ್ಬೇಕಾಗತ್ತೆ. ಈ ರೀತಿಯಾಗಿ ನೀವು ಮಾಡ್ಬೇಕಾಗಿದೆ ಅಂತಕ್ಕಂಥದ್ದು ಬುದ್ಧಿಜೀವಿಗಳಾದವರು ಈ ತರದ ಮಾತುಗಳನ್ನು ಕೂಡ ಆಡ್ಬೇಕಾಗಿದೆ ಈ ಕಾಲಘಟ್ಟದಲ್ಲಿ. ಇನ್ನು ಮತ್ತೊಂದು ವರ್ಗ ಸರ್ಕಾರ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಖರ್ಚು ಮಾಡಬೇಕಾದ ಹಣವನ್ನ ಪೋಲು ಮಾಡ್ತಾ ಇದೆ ಅಂತಕ್ಕಂಥ ಒಂದು ವಾದ ನಾನು ಆಲ್ರೆಡಿ ಹೇಳ್ದಾಗೆ ಈ ವಾದವನ್ನ ಮಂಡಿಸ್ತಾ ಇದೆ. ನಾವು ಈ ಎರಡು ವಾದಗಳನ್ನ ತೆಗೆದುಕೊಂಡ್ರೆ, ಅಂದ್ರೆ ಸಾರ್ವಜನಿಕರ ಹಣ ಸಾರ್ವಜನಿಕರ ತಲುಪಬೇಕು ಅಂತಕ್ಕಂಥದ್ದು, ಸಾರ್ವಜನಿಕರ ಹಣ ಅಭಿವೃದ್ಧಿಗೆ ಒಂದು ಮೀಸಲಾಗಬೇಕು, ಅಭಿವೃದ್ಧಿ ಕಾರ್ಯಗಳು ನಡಿಬೇಕು ಅಂತಕ್ಕಂಥದ್ದು, ಈ ಎರಡೂ ವಾದಗಳನ್ನ ನಾವು ತೆಗೆದುಕೊಂಡಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಇಬ್ಬರ ವಾದವೂ ಸರಿ ಇದೆ. ಆದ್ರೆ ಅದಕ್ಕಿಂತಲೂ ಹೆಚ್ಚಾಗಿ ನಾವೆಲ್ಲರೂ ಕೂಡ ಒಂದು ರೀತಿಯಾದ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಖಂಡಿತ ಏನೋ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಆದ್ರೆ ರಾಜ್ಯದ ಜನರ ಅಭಿವೃದ್ಧಿಯು ಕೂಡ ಆಗ್ತಾ ಹೋಗುತ್ತೆ. ಇದೆಲ್ಲ ನಮಗ್ ಗೊತ್ತಿರ್ಬೇಕು. ಒಂದು ರಸ್ತೆ ಅಭಿವೃದ್ಧಿ ಆದ್ರೆ ಅಲ್ಲಿನ ಜನ ಓಡಾಟವನ್ನ ಸರಾಗವಾಗಿ ಮಾಡ್ತಾರೆ, ಅವರ ಕೆಲಸಗಳನ್ನ ಸರಾಗವಾಗಿ ಮಾಡ್ಕೋತಾರೆ, ಟೈಮನ್ನ ಸೇವ್ ಮಾಡ್ಕೋತಾರೆ, ಜೊತೆಗೆ ಅವರ ಕೆಲಸ ಕಾರ್ಯಗಳು ಬಹಳ ಚೆನ್ನಾಗ್ ಆಗ್ತವೆ. ಮತ್ತೆ ಅವರು ಬೆಳೆದಂತ ಉತ್ಪನ್ನಗಳನ್ನ ಎಲ್ಲಿಗೆ ತಲುಪಿಸ್ಬೇಕೋ ಅದನ್ನ ಸರಾಗವಾಗಿ ತಲುಪಿಸ್ತಾ ಅವರು ಆದಾಯಗಳನ್ನ ಗಳಿಸ್ತಾ ಹೋಗ್ತಾರೆ. ಈ ಎಲ್ಲ ಸೌಲಭ್ಯಗಳು ಸರ್ಕಾರವೇ ಕೊಡ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಎಲ್ಲೋ ಒಂದ್ ಕಡೆ ಬಹಳ ಉನ್ನತವಾದ ಯೋಚನೆಯನ್ನು ಮಾಡಬೇಕು, ರಾಜ್ಯದ ಅಭಿವೃದ್ಧಿಯನ್ನ ಯಾವ ಕಡೆ ಕೊಂಡೊಯ್ಬೇಕು ಅಂತಕ್ಕಂಥ ಯೋಚನೆಯನ್ನು ಮಾಡಿ ಗ್ಯಾರಂಟಿ ಯೋಜನೆಗಳನ್ನ ತರ್ಬೇಕಾಗತ್ತೆ. ನಾವೆಲ್ರಿಗೂ ಕೂಡ ಆ ಕಾನ್ಸೆಪ್ಟ್ ಗೊತ್ತಿರ್ಬೇಕಾಗತ್ತೆ. ಏನೋ ನಮ್ಮ ಹಣ ನಮ್ಗೆ ವಾಪಸ್ ಕೊಡ್ತಿದ್ದಾರೆ, ನಾವು ತಗೋಬಿಡೋಣ, ನಾವು ಉದ್ಧಾರ ಆಗ್ಬಿಡೋಣ ಅಂತಕ್ಕಂಥದ್ದು ಏನಿಲ್ಲ. ಎಲ್ಲೋ ಒಂದ್ ಕಡೆ ನಮಗೆ ಬಂದಂತ ಹಣ ಎಷ್ಟು ಸದುಪಯೋಗ ಆಗ್ತಾ ಇದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರಾಜ್ಯದಲ್ಲಿ ಎಷ್ಟೋ ಜನ ಗೃಹಲಕ್ಷ್ಮಿ ಹಣವನ್ನ ಬಳಸ್ಕೊಂಡು ಒಂದಷ್ಟು ಉಪಯೋಗ ಮಾಡ್ಕೊಂಡಿದ್ದು ಇದೆ, ಒಪ್ಕೊಳ್ಳೋಣ. ಆದ್ರೆ ಎಲ್ಲಾ ಗೃಹಲಕ್ಷ್ಮಿ ಹಣನೂ ಕೂಡ ಸದುಪಯೋಗ ಆಗ್ತಾ ಇದೆಯಾ? ಇದು ಬಹಳ ಇಂಪಾರ್ಟೆಂಟ್. ಮತ್ತೆ ಗೃಹಲಕ್ಷ್ಮಿ ಹಣ ಯಾರಿಗೆ ತಲುಪ್ತಾ ಇದೆ? ಈಗ ಪರಮೇಶ್ವರ್ ಅವ್ರು ಹೇಳ್ತಾ ಇದ್ದಾರೆ, ನಾವು ಇನ್ನು ಮುಂದೆ ಈ BPL card ಅನ್ನ ನಾವು ಕಡ್ಡಾಯ ಮಾಡಿಕೊಂಡು ಅದರ ಆಧಾರದ ಮೇಲೆ ಗ್ಯಾರಂಟಿ ಯೋಜನೆಗಳಲ್ಲಿ ಹಣವನ್ನ ಸದುಪಯೋಗ ಮಾಡ್ತೀವಿ ಅಂತಕ್ಕಂಥದ್ದು. ಇದು ಒಂದು ಒಳ್ಳೆಯ ಕೆಲಸ ಆಗ್ಬೋದು. ಯಾಕಂತ ಹೇಳಿದ್ರೆ ಹಣವುಳ್ಳವ್ರಿಗೆ ಹಣ ಕೊಡ್ತಕ್ಕಂಥದ್ದು ಎಷ್ಟು ಚೆನ್ನ, ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ ಅಂತಕ್ಕಂಥದ್ದು. ಆರ್ಥಿಕವಾಗಿ ಯಾರು ದುರ್ಬಲರಿದ್ದಾರೋ ಅವ್ರಿಗೆ ಹಣಗಳು ತಲುಪಿದ್ರೆ ಅವ್ರು ಸ್ವಲ್ಪ ಮೇಲ್ ಬರೋದಕ್ಕೆ ಸಾಧ್ಯ ಆಗ್ತದೆ. ಮತ್ತು ಕೆಲವು ಕಡೆ ಸುದ್ದಿ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಈ ಹಣವನ್ನ ಯಾರು ತಗೊಳ್ತಾ ಇದ್ದಾರೋ ಅಂಥವ್ರು ಸಬಲರಾಗಿದ್ರೆ, ಆರ್ಥಿಕವಾಗಿ ಸ್ಟೇಬಲ್ ಇದ್ರೆ ಅವರು ಅವರೇ ಸ್ವತಃ ಬಂದು ನಾವು ಸ್ಟೇಬಲ್ ಇದ್ದೀವಿ, ನಮ್ಗೆ ಈ ಹಣ ಬೇಕಾಗಿಲ್ಲ ಅಂತೇಳಿ ನಿರಾಕರಿಸ್ಲಿ, ಅದನ್ನ ಬಿಟ್ಟು ಕೊಡ್ಲಿ ಅಂತಕ್ಕಂತ ಮಾತು ಇದೆ. ಸರ್ಕಾರದ ಮಟ್ಟದಲ್ಲೂ ಕೂಡ ಈ ಮಾತಿದೆ, ಬಿಟ್ಟು ಕೊಡ್ಲಿ ಅಂತವ್ರು, ನಾವೇನೋ ಅನೌನ್ಸ್ ಮಾಡ್ದೋ ಆದ್ರೆ ಅಂಥವ್ರು ಇದ್ರೆ ಕೊಡ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಮತ್ತೊಂದು ಸ್ಟೇಟ್ಮೆಂಟ್ ಬಂದಿದೆ, 2800 ಗೃಹಲಕ್ಷ್ಮಿಯರು ಎಲ್ಲೋ ಒಂದು ಕಡೆ ನಮ್ಗೆ ಗೃಹಲಕ್ಷ್ಮಿ ಹಣ ಬೇಡ ಎಂಬುದಾಗಿ ಅವರು ಬರ್ಕೊಟ್ಟಿದ್ದಾರಂತೆ ಪತ್ರದ ಮೂಲಕ. ಹೀಗೆ ಎಲ್ಲೋ ಒಂದು ಕಡೆ ಜನರೇ ಈ ಕೆಲಸವನ್ನು ಮಾಡ್ಬೋದಲ್ಲ ಅಂತಕ್ಕಂಥ ಹೇಳಿಕೆಯು ಕೂಡ ಇದೆ. ನಾನು ನಿಮ್ ಜೊತೆ ಹಂಚ್ಕೊಳ್ಳೋದಂತ ಹೇಳಿದ್ರೆ ಜನರು ಎಲ್ರೂ ಈ ತರದಲ್ಲೇ ಇದ್ದಾರೆ ಅಂತಕ್ಕಂಥದ್ದನ್ನ ನಾವ್ ಹೇಳಿಕ್ ಬರೋಲ್ಲ. ಎಷ್ಟೋ ಜನ ಬಿಟ್ಕೊಡೋರಿದ್ದಾರೆ, ಎಷ್ಟೋ ಜನ ನಮ್ ದುಡ್ಡು ನಮಗ್ ಕೊಡ್ಲಿ ಅಂತಕ್ಕಂಥವ್ರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಇದಕ್ಕೊಂದು ಮಾನದಂಡವನ್ನ ಮಾಡಿ ಅದರ ಮೇಲೆ ಯೋಜನೆಗಳನ್ನ ಮಾಡೋದು ಉತ್ತಮ ಅಂತಕ್ಕಂಥದ್ದು. ಬಹುತೇಕವಾಗಿ ನಾನು ವಿಡಿಯೋಗಳಲ್ಲಿ ಹೇಳ್ತೀನಿ, ಸರ್ಕಾರ ಎಲ್ಲೋ ಒಂದು ಕಡೆ ಇಡೀ ರಾಜ್ಯದ ಜನತೆಗೆ ಒಂದು ಒಳ್ಳೆಯ ಸರ್ಕಾರ ಆಗ್ಬೇಕು, ಎಲ್ಲೋ ಒಂದು ಕಡೆ ಸರ್ಕಾರ ಬಲಿಷ್ಠವಾಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಸರ್ಕಾರ ಮನ್ಸು ಮಾಡಬೇಕು ಮನೆಗೊಂದು ಉದ್ಯೋಗ ಗ್ಯಾರಂಟಿಯನ್ನ. ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಉದ್ಯೋಗ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಮನೆಗೆ ಒಂದು ಉದ್ಯೋಗ ಇದ್ದರೆ ಆ ಇಡೀ ಮನೆ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಸಬಲ ಆಗ್ತಾ ಹೋಗುತ್ತೆ. ಆ ಇಡೀ ಕುಟುಂಬ ಸ್ವಚ್ಛಂದವಾಗಿ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ, ಮೂಲಭೂತ ಅವಶ್ಯಕತೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಮನೆಯು ಕೂಡ ಒಂದು ಉದ್ಯೋಗವನ್ನ ಸರಿಯಾದ ಇನ್ಕಮ್ ಅಲ್ಲಿ ಪಡ್ಕೊಂಡ್ರೆ ಮತ್ತೇನು ಆ ಕುಟುಂಬಕ್ಕೆ ಬೇಕು ಅನ್ಸಲ್ಲ, ಮತ್ತೆಲ್ಲೋ ನಮ್ಗೆ ಗ್ಯಾರಂಟಿ ಯೋಜನೆಗಳಿಂದ ಹಣ ಬೇಕು ಅಂತ ಅನ್ಸಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಎಲ್ಲೋ ಒಂದು ಕಡೆ ಉದ್ಯೋಗದ ಭದ್ರತೆಯನ್ನ ಕೊಡುವಲ್ಲಿ ದಾಪುಗಾಲ ಹಾಕೊಂಡು ಹೋದ್ರೆ ಉತ್ತಮವಾದಂತ ಸರ್ಕಾರ ಆಗ್ತವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೋಬಹುದು. ನಿಮ್ಮ ಅಭಿಪ್ರಾಯ ಏನು? ಈ ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಅಥವಾ ಬೇಡವಾ, ಅಥವಾ ನಾನು ಹೇಳೋ ಹಾಗೆ ಉದ್ಯೋಗದ ಭದ್ರತೆಗಳನ್ನ ಕೊಟ್ರೆ ಉತ್ತಮವಾ? ಇದನ್ನ ತಪ್ಪದೆ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಎಷ್ಟೋ ಸಂದರ್ಭದಲ್ಲಿ ಸರ್ಕಾರಗಳಿಗೆ ಈ ಮಾಹಿತಿ ತಲುಪ್ತಾ ಹೋಗ್ತವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ ಜೊತೆ ಹಂಚ್ಕೊಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಬೇಕಾಗುತ್ತೆ ಶೇರ್ ಮಾಡಿ, ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇದೇ ರೀತಿಯಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.